ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಈವ್ನಿಂಗ್ ಟೀ ಟೈಮ್ ಸ್ನ್ಯಾಕ್ಸನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ತುಂಬಾ ಈಸಿ ಮತ್ತು ತುಂಬಾ ಟೇಸ್ಟಿಯಾಗಿರುವಂಥದ್ದು. ಅದು ಯಾವುದಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಗಿರ್ಮಿಟ್. ಇವತ್ತು ನಾನು ನಿಮ್ಗೆ ಮಾಡಿ ತೋರ್ಸಾತೀನಿ ರೀ. ಇದು ಮಕ್ಕಳು ದೊಡ್ಡವರು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿನ್ನುವಂಥದ್ದು ರೀ. ಈಗ ಒಂದು ಪ್ಯಾನ್ಗೆ ನಾನು ಎರಡು ಸ್ಪೂನ್ ಆಗಷ್ಟು ಆಯಿಲು ಹಾಕ್ತಾಯಿದ್ದೀನಿ ರೀ. ಒಂದು ಸ್ಪೂನ್ ಆಗಷ್ಟು ಸಾಸಿವೆ, ಒಂದು ಸ್ಪೂನ್ ಆಗಷ್ಟು ಜೀರಿಗೆ. ನೀವು ಸ್ವಲ್ಪ ಫ್ರೈ ಆಗಲಿ ರೀ. ನಾನು ಎರಡು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ತಗೊಂಡಿದ್ದೀನಿ ರೀ. ಖಾರ ನೀವು ನೋಡಿಕೊಂಡು ಹಾಕೋಬೋದು. ಸ್ವಲ್ಪ ಕರಿಬೇವು ಸೊಪ್ಪು. ಇದು ಈಗ ಚೆನ್ನಾಗಿ ಫ್ರೈ ಆಗ್ಯದ ರೀ. ಒಂದು ಆನಿಯನನ್ನು ಕಟ್ ಮಾಡಿ ಹಾಕತ್ತೀನಿ ರೀ. ಮೀಡಿಯಮ್ ಸೈಜ್ ಆನಿಯನನ್ನು ನಾನು ತಗೊಂಡಿದ್ದೀನಿ ರೀ. ಇದು ಹಸಿ ವಾಸನೆ ಹೋಗಿ ಸ್ವಲ್ಪ ಕಲರ ಚೇಂಜ್ ಆಗಲಿ ರೀ. ಗ್ಯಾಸ ಮೀಡಿಯಮ್ ಫ್ಲೇಮ್ದಾಗಿರಲಿ ರೀ. ಈಗ ಸ್ವಲ್ಪ ಫ್ಲೇವರ್ಗೆ ನಾನು ಇಂಗನ್ನು ಹಾಕ್ತಾ ಇದ್ದೀನಿ ರೀ. ಅರ್ಧ ಸ್ಪೂನ್ ಆಗಷ್ಟು ಅರಿಶಿಣ ಪುಡಿ. ಇದನ್ನು ಚೆನ್ನಾಗಿ ಒಂದು ನಿಮಿಷ ಆಗಷ್ಟು ಫ್ರೈ ಮಾಡೋಣ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೀನಿ ರೀ. ಇದರ ರಸವನ್ನು ಹಾಕತ್ತೀನಿ ರೀ. ಹುಳಿ ನೀವು ನೋಡಿಕೊಂಡು ಹಾಕೋಬೋದು. ಜಾಸ್ತಿ ಹುಳಿ ತಿಂತಿದ್ರೆ ಇದೊಂದು ಸ್ವಲ್ಪನೂ ಹಾಕ್ಬೋದು. ಈ ಹುಣಸೆ ಹಣ್ಣಿನ ರಸ ಇದ್ರೊಳಗೆ ಸ್ವಲ್ಪ ಚೆನ್ನಾಗಿ ಕುದಿ ಬಂದಂಗೆ ಆಗ್ಬೇಕ್ರಿ. ಸ್ವಲ್ಪ ಬೆಲ್ಲ, ಸ್ವೀಟು ನೀವು ನೋಡಿಕೊಂಡು ಹಾಕೋಬೋದು. ನೋಡ್ರಿ, ಒಂದಿದು ಎರಡು ನಿಮಿಷ ಕುಕ್ ಆಗ್ಬೇಕ್ರಿ. ಅಂದ್ರೆ ಇದು ಆಯಿಲ್ ಸಪ್ರೇಟ್ ಆದ್ರೆ ಪರ್ಫೆಕ್ಟಾಗಿ ಕುಕ್ ಆದಂಗೆ ರೀ. ನೋಡ್ರಿ, ಇದು ಆಯಿಲ ಸಪ್ರೇಟ್ ಆಗ್ಯದ ರೀ. ಇನ್ನೊಂದು ಸ್ವಲ್ಪ ಹೊತ್ತ ನಾನು ಆರ್ಲಿಕ್ಕೆ ಬಿಡ್ತಾ ಇದ್ದೀನಿ ರೀ. ಈಗ ನಾನು ಇಲ್ಲೊಂದು ಒಂದು ಪ್ಲೇಟ್ ಆಗಷ್ಟು ಚುನ್ಮುರಿಯನ್ನು ತಗೊಂಡಿದ್ದೀನಿ ರೀ. ಇದಕ್ಕೆ ಅರ್ಧ ಆನಿಯನನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ. ಒಂದು ಸ್ವಲ್ಪ ಕಟ್ ಮಾಡಿರೋ ಟೊಮ್ಯಾಟೊ, ಕಟ್ ಮಾಡಿ ತೊಳೆದಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ಇದನ್ನು ನಾವು ಗಿರ್ಮಿಟ್ ಮಸಾಲಾನ ಈಗ ಇದ್ರೊಳಗೆ ಆ್ಯಡ್ ಮಾಡೋಣ ರೀ.
ಇದಕ್ಕೆ ನಾನು ಎರಡು ಸ್ಪೂನ್ ಆಗಷ್ಟು ಹುರಿಗಡಲೆ ಪುಡಿ ಅಥವಾ ನಾವು ಪುಟಾಣಿ ಪುಡಿ ಅನ್ನ ನಾನೀಗ ಇದಕ್ಕೆ ಹಾಕ್ತಾ ಇದ್ದೀನಿ ರೀ. ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡೋಣ್ರಿ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಇದು ಸಂಜೆಗೆ ಈವ್ನಿಂಗ್ ಟೀ ಜೊತೆ ಅಂತೂ ಸಖತ್ ಕಾಂಬಿನೇಷನ್ ರೀ. ನೋಡ್ರಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಆಗ್ಯದ ರೀ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಟೇಸ್ಟಿಗಾಗಿ ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಶೇವನ್ನು ಆ್ಯಡ್ ಮಾಡತ್ತೀನಿ ರೀ. ಈಗ ಇದು ಪರ್ಫೆಕ್ಟಾಗಿ ರೆಡಿ ಆಗ್ಯದ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇದನ್ನು ನೀವು ಖಂಡಿತ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.